Welcome back. Traffic fine ಕಟ್ಟಲು ರಿಯಾಯಿತಿ ಘೋಷಣೆ ಬಳಿಕ ಕೋಟಿ ಕೋಟಿ ಹಣ ಸಂಚಾರಿ ಪೊಲೀಸರ ಖಾತೆಗೆ ಹರಿದು ಬಂದಿದೆ. 9 ದಿನದ ಗಡುವು ನಿನ್ನೆ ಮುಗಿದಿದ್ದು, ಇದೀಗ ರಿಯಾಯಿತಿ ದಂಡ ಪಾವತಿ ಬಗ್ಗೆ ವರದಿ ಸಲ್ಲಿಸಲು ಟ್ರಾಫಿಕ್ ಪೊಲೀಸರು ಮುಂದಾಗಿದ್ದಾರೆ.
ಮುಗಿಬಿದ್ದು traffic fine ಕಟ್ಟಿದ ಬೆಂಗಳೂರು ಜನ. 9 ದಿನದಲ್ಲಿ 124 ಕೋಟಿ ರೂಪಾಯಿ ದಂಡ ಕಲೆಕ್ಷನ್. traffic fine ಕಟ್ಟಲು ಸರ್ಕಾರ 50% ರಿಯಾಯಿತಿ ಅವಧಿ ನಿನ್ನೆ ಮಧ್ಯರಾತ್ರಿಗೆ ಅಂತ್ಯವಾಗಿದೆ. ನಿನ್ನೆ ಕೊನೆಯ ದಿನವಾಗಿರೋದ್ರಿಂದ ವಾಹನ ಸವಾರರು ನಾ ಮುಂದು ತಾ ಮುಂದು ಅಂತ traffic police ಠಾಣೆ ಹಾಗೂ ಟಿಎಂಸಿ ಕೇಂದ್ರದಲ್ಲಿ ನೂಕು ನುಗ್ಗಲಿನಲ್ಲಿ ದಂಡ ಕಟ್ಟಿದ್ರು. ಈ ನಡುವೆ ದಂಡ ವಸೂಲಿಯಲ್ಲಿ ಟ್ರಾಫಿಕ್ ಪೊಲೀಸರು ದಾಖಲೆ ಬರೆದಿದ್ದಾರೆ. 9 ದಿನದಲ್ಲಿ 42.26 ಲಕ್ಷ ಕೇಸ್ಗಳಿಗೆ ಬರೋಬ್ಬರಿ 124 ಕೋಟಿ ದಂಡ ಕಲೆಕ್ಟ್ ಮಾಡಿದ್ದಾರೆ. ಇನ್ನು ನಿನ್ನೆ ಕೊನೆಯ ದಿನವಾಗಿರೋದ್ರಿಂದ 10 ಲಕ್ಷಕ್ಕೂ ಅಧಿಕ ಮಂದಿ ದಂಡ ಕಟ್ಟಿದ್ದು 34.53 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ದಂಡ ಪಾವತಿ ವರದಿ ಸಲ್ಲಿಕೆಗೆ ತಯಾರಿ. ಮತ್ತಷ್ಟು ದಿನ ರಿಯಾಯಿತಿ ದಂಡ ಕಟ್ಟಲು ಸಮಯ. ದಂಡ ಪಾವತಿಗೆ ರಿಯಾಯಿತಿ ನೀಡಿದ್ದರಿಂದ ಎಷ್ಟು ಪ್ರಕರಣಗಳು ಕ್ಲಿಯರ್ ಆಗಿವೆ, ಎಷ್ಟು ದಂಡ ಸಂಗ್ರಹ ಆಗಿದೆ ಎಂಬ ವರದಿಯನ್ನ ನಾಳೆ ಕಾನೂನು ಸೇವಾ ಪ್ರಾಧಿಕಾರದ ಮುಖ್ಯಸ್ಥರಾದ ನ್ಯಾಯಾಧೀಶ ಬಿ ವೀರಪ್ಪ ಅವರಿಗೆ ಸಲ್ಲಿಸಲಿದ್ದಾರೆ. ಪೊಲೀಸರ ವರದಿ ಬಳಿಕ ದಂಡ ವಿನಾಯಿತಿ ವಿಸ್ತರಣೆ ಬಗ್ಗೆ ಚರ್ಚೆ ನಡೆಸಲು ಮಂಗಳವಾರ ನ್ಯಾಯಾಧೀಶ ಬಿ ವೀರಪ್ಪ ಸಭೆ ನಡೆಸಲಿದ್ದಾರೆ. ಸಭೆಯಲ್ಲಿ ಸಂಚಾರ ಪೊಲೀಸರು ಹಾಗೂ ಸಾರಿಗೆ ಇಲಾಖೆ ಅಧಿಕಾರಿಗಳು ಭಾಗಿಯಾಗಲಿದ್ದು, ಇದೇ ವೇಳೆ ರಿಯಾಯಿತಿ ವಿಸ್ತರಣೆ ಬಗ್ಗೆ ಅಂತಿಮ ನಿರ್ಧಾರ ಹೊರಬೀಳುವ ಸಾಧ್ಯತೆ ಇದೆ. ಅದೇನೇ ಇರಲಿ, ಸಂಚಾರ ನಿಯಮಗಳ ಉಲ್ಲಂಘನೆ ಸಂಬಂಧ ಕೋಟ್ಯಾಂತರ ಪ್ರಕರಣಗಳು ಬಾಕಿ ಉಳಿದಿದ್ವು. ಕಾನೂನು ಸೇವಾ ಪ್ರಾಧಿಕಾರದ ಒಂದು ಸಲಹೆ ಲಕ್ಷ ಲಕ್ಷ ಕೇಸ್ಗಳ ಇತ್ಯರ್ಥಕ್ಕೆ ಕಾರಣವಾಗಿದೆ. Muniraju, crime bureau, News 18.